ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ಕಾರ ಸ್ನೇಹಿತರೆ, welcome to my channel Vehicle Seller. ಇದೊಂದು ಗಾಡಿ ಬಂದಿದೆ, Jhoon deere ಐವತ್ತೆರಡು ಹತ್ತು ಗೇರ್ ಪ್ರೋ ಗಾಡಿ, two thousand twenty four model ಇದು, ಇಪ್ಪತ್ನಾಲ್ಕನೇ ಮಾಡಲ್ ಗಾಡಿ. ಗಾಡಿ ಬಂದಿದ್ದು ಐವತ್ತೆರಡು ಎಚ್ ಪಿ ಬರ್ತದೆ ನಿಮ್ಗೆ ಇಂಜಿನ್ನು. ಗಾಡಿ ಓಡಿರೋದು ಕೇವಲ ನೂರ ನಲವತ್ತೆಂಟು ಗಂಟೆ ಓಡಿ ಅಷ್ಟು ಓಡಿದೆ ಅಷ್ಟೇ. ಗಾಡಿಯಲ್ಲಿ ಪವರ್ ಸ್ಟೇರಿಂಗ್ ಕೊಟ್ಟಿದ್ದಾನೆ. ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಐತೆ, ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆ. ಗಾಡಿ ಆಯಿಲ್ ಬ್ರೇಕು, ಆಯಿಲ್ ಕ್ಲಚ್ ಬರ್ತದೆ. ಮತ್ತು ಗಾಡಿ ಓನರ್ಶಿಪ್ ಎಷ್ಟಾಗಿದೆ ಅಂದರೆ ಓನರ್ ಇನ್ನೂ ಆಗಿಲ್ಲ ಗಾಡಿ, ಫಸ್ಟ್ ಓನರ್ ನೀವೇ ಆಗ್ತೀರಾ. ಯಾರು ಗಾಡಿ ತಗೊಳ್ತೀರಾ ನಿಮ್ಮನ್ನೇ ಫಸ್ಟ್ ಓನರಾಗಿ ಮಾಡಿಕೊಡ್ತಾರೆ. ಇನ್ನೂ ಓನರ್ ಆಗಿಲ್ಲ ಗಾಡಿ. ಲೊಕೇಶನ್ ಬಂದು ಗಾಡಿ ಇರೋದು ಬಿಜಾಪುರಲ್ಲಿ. ಪ್ರೈಸ್ ಹೇಳ್ತಾ ಇರೋದು ಬಂದು ಎಂಟೂವರೆ ಹೇಳ್ತಾ ಇದ್ದಾರೆ, ಎಂಟು ಲಕ್ಷ ಐವತ್ತು ಸಾವಿರ ಹೇಳ್ತಾರೆ, ಹೆಚ್ಚು ಕಮ್ಮಿ ಆಗುತ್ತೆ. ಟ್ವೆಂಟಿ ಫೋರ್ ಮಾಡಲ್ ಗಾಡಿ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ, ಇನ್ನೂ ಓನರ್ ಆಗಿಲ್ಲ. ನೀವು ಯಾರು ಗಾಡಿ ತಗೊಳ್ತೀರಾ ನೀವೇ ಫಸ್ಟ್ ಓನರ್ ಆಗ್ತೀರಾ ಗಾಡಿಗೆ. ಮತ್ತು ಇಂಜಿನ್ ಒಂದೇನೇ ಕೊಡ್ತಾ ಇರೋದು, ಇಂಜಿನ್ ಜೊತೆ ಏನು ಸಾಮಾನು ಏನು ಕೊಡ್ತಾ ಇಲ್ಲ. ಟೈರ್ ಕಂಡೀಷನ್ ಎಲ್ಲ ನೀಟಾಗೈತೆ ಗಾಡಿದು, ಬಾಡಿ ಕೂಡ ಕಟ್ಟಿಲ್ಲ ಗಾಡಿ. Jhoon deere ಗಾಡಿ, fifty two ten gear pro ಬರ್ತದೆ ಇದು. ಫೋರ್ ವೀಲ್ ಡ್ರೈವ್ ಬರೋಲ್ಲ ಇದು, ರೇರ್ ಡ್ರೈವ್ ಬರ್ತದೆ. Jhoon deere ಗಾಡಿ ನೋಡಿ, ನೀಟಾಗೈತೆ ಗಾಡಿ. ಯಾರು ಬೇಕಾಗಿರೋ ಎಂಟೂವರೆ ಹೇಳ್ತಾರೆ, ಎಂಟು ಲಕ್ಷದ ಐವತ್ತು ಸಾವಿರ, ಬಿಜಾಪುರ ಲೊಕೇಶನು. ನಮ್ಮ ಕಡೆಯಿಂದ ಹೋದರೆ ಹೆಚ್ಚು ಕಮ್ಮಿ ಆಗುತ್ತೆ. ಯಾರಿಗಾದ್ರು ಬೇಕಾಗಿರೋ ಕಾಂಟ್ಯಾಕ್ಟ್ ಮಾಡಿ. Thank you.